ಸರಳತೆ ಏನಂತ ಹೇಳಿದ್ರೆ, ಅವರು ಒಂದಿನ ನಾನು ಪೇಟೆಗೆ ಹೋಗ್ತಿದ್ದೆ, ಗೇಟ್ ತೆಗಿಯೋಕ್ಕೆ ಅವ್ರು ಕಾರಲ್ಲಿ ಬರ್ತಿದ್ರು. ನಾನು ಒಂದು ಸ್ವಲ್ಪ ದೂರ ಇತ್ತು ಕೆ ಗೇಟಿಗೂ ನನಗೂ, ನಾನು ಓಡೋಗಿ ಅವ್ರು ಇನ್ನು ಇಳಿಯೋದು ಬೇಡ ಅಂತ ಹೇಳಿಬಿಟ್ಟು ನಾನು ಓಡೋಗಿ ಗೇಟ್ ತೆಗೆದೆ. ಗೇಟ್ ತೆಗೆದು ರೋಡಿಗೆ ಕಾರ್ ನಿಲ್ಲಿಸಿದ್ರು. ನಿಲ್ಲಿಸಿಬಿಟ್ಟು ಕರೆದ್ರು ನಾನು, ಬಾರ ಇಲ್ಲಿ ಅಂತೇಳಿ ಬಂದೆ. ಏನು ಸರ್ ಅಂತ ಕೇಳಿದೆ. ನೀನೇನು ಇಲ್ಲಿ ಜೀತಕ್ಕಿದ್ದೀಯ ನನ್ನ ಹತ್ರಕ್ಕೆ, ಓಡ್ ಬಂದು ಗೇಟ್ ತೆಗಿತೀಯಲ್ಲ, ನನ್ನ ಮರ್ಯಾದೆ ತೆಗಿತೀಯ ನೀನು ಹಾಂ ಅಂತೇಳಿದೆ. ಇನ್ಮೇಲೆ ನೀನು ಮುಂದಕ್ಕೆ ಯಾವತ್ತೂ ನೀನು ಓಡ್ ಬಂದು ಗೇಟ್ ತೆಗಿಬೇಡ, ನನ್ಗೆ ಗೊತ್ತುಂಟು, ನಾನು ಕೆಲಸ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ಶಿವಾರೆಡ್ಡಿ ಸರ್ ಅವರು ನನ್ನನ್ನು ಬರಮಾಡಿಕೊಂಡು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಆರು ತಿಂಗಳ ಹಿಂದೆಯೇ ಬಂದಾಗ ನಾನು ಈ ಥರ ಪುಸ್ತಕ ಮಾಡ್ತಿದ್ದೀನಿ ಕಣ, ನೀನು ಬರಬೇಕು, ನೀನು ಬರದಿರೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಮೊನ್ನೆ ಸತ ಅವ್ರು ಸರ್ ಫೋನ್ ಫೋನ್ ಮಾಡಿದಾಗ, ಸರ್ ನನಗೆ ಬರಲಿಕ್ಕಾಗಲ್ಲ, ಕೆಲಸ ಬಿಟ್ಕೊಂಡು ಅಲ್ಲಿ ಯಾರಿಲ್ಲ ಅಂತ ಹೇಳಿದೆ. ಇಲ್ಲೆಲ್ಲ ನೀನು ಬರಬೇಕು, ನಾನು ಸುಷ್ಮಾ ಮೇಡಮ್ಗೂ ಎಲ್ಲರಿಗೂ ಹೇಳಿದ್ದೀನಿ, ನೀನು ಬರಬೇಕು, ಅವರೆಲ್ಲ ಒಪ್ಕೊಂಡಿದ್ದಾರೆ ಅಂತ ಹೇಳಿದರು. ಹಾಗೆ ನಾನು ಬಂದಿದ್ದೀನಿ. ಏನಂತ ಹೇಳಿದ್ರೆ, ನನಗೆ ಅವ್ರ ಬಗ್ಗೆಯಲ್ಲಿ ನಾನು ಇಪ್ಪತ್ತಾರು ವರ್ಷ ಕೆಲಸ ಮಾಡಿದ್ದೇನೆ. ಅವರ ಸರಳ ಸ್ವಭಾವ, ನಾನು ಮೊದಲು ಅವ್ರ ಜೊತೆಯಲ್ಲಿ ನಾನು ಎಂಟು ರೂಪಾಯಿ ದಿನಗೂಲಿಗೆ ಅವ್ರ ತೋಟದಲ್ಲಿ ಬಂದು ಸೇರಿಕೊಂಡಾಗ ನಾನು ಒಂದು ಸ್ವಲ್ಪ ಒರಟು ಸ್ವಭಾವದವನಾಗಿದ್ದೆ. ಅವ್ರ ಜೊತೆ ಸೇರಿಕೊಂಡು ನನ್ನ ಒರಟು ಸ್ವಭಾವ ಎಲ್ಲ ಹೇಗೆ ಹೋಯ್ತು, ಎಲ್ಲಿ ಹೋಯ್ತು ಅಂತ ನನಗೆ ಗೊತ್ತಿಲ್ಲ. ನಾನು ಮದುವೆ ಆಗೋಕ್ಕಿಂತ ಮೊದಲೇ ಬಂದು ಅಲ್ಲಿ ಸೇರಿಕೊಂಡಿದ್ದೆ. ಮದುವೆ ಆಗೋಕ್ಕಿಂತ ಮೊದಲೇ ಅಂದರೆ ಎರಡು ಮೂರು ವರ್ಷ ಅವ್ರ ಹತ್ರ ಕೆಲಸ ಮಾಡ್ತಿದ್ದೆ. ಮನೇಲಿ ಮದುವೆ ವಿಚಾರ ಬಂದು ಹುಡುಗಿ ನೋಡಬೇಕಾದ್ರೆ, ಸರ್ ನನಗೆ ಹುಡುಗಿ ನೋಡ್ತಿದ್ದಾರೆ, ನಾನು ಮದುವೆ ಆಗಬೇಕು, ನನಗೆ ರಜೆ ಕೊಡಿ ಅಂತ ಹೇಳಿದೆ. ನಿನ್ಗೆ ಯಾಕೆ ಈಗಲೇ ಮದುವೆ, ನಾನೇ ಹುಡುಗಿ ನೋಡಿ ಮದುವೆ ಮಾಡ್ತೀನಿ, ಅಷ್ಟು ತನಕ ನೀನು ಸಮಾಧಾನದಲ್ಲಿರು ಅಂತೇಳಿ. ಇಲ್ಲ ಸರ್, ಮನೇಲಿ ಗಲಾಟೆ ಮಾಡ್ತಿದ್ದಾರೆ, ನನಗೆ ಹೋಗಲೇಬೇಕು ಅಂತ ಹೇಳಿದೆ. ಮನೇಲಿ ಹುಡುಗಿ ನೋಡಿ ಆಯಿತು, ಎಲ್ಲ ಮಾತುಕತೆ ಆಯಿತು, ಸರ್ ರಜೆನೇ ಕೊಡಲಿಲ್ಲ. ಹೇಳ್ದೆ ಕೇಳಿದೆ ರಾತ್ರಿ ರಾತ್ರಿ ಹೊರಟೋಗ್ಬಿಟ್ಟೈತೆ. ಹಾಗೆ ಹೋದವನು ಒಂದು ಎರಡೂವರೆ ಮೂರು ವರ್ಷ ತನಕ ಅವ್ರ ಕೈಗೆ ಸಿಗಲಿಲ್ಲ. ಅಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ನನ್ನ ಮನೆನೂ ತೋಟನೂ ಇರೋದು, ಹೆಚ್ಚಿಗೆ ದೂರ ಏನಿಲ್ಲ, ಅದೇ ದಾರಿಯಲ್ಲಿ ಅವ್ರು ತಿರ್ಗಾಡೋದು. ಒಂದಿನ ನಾನು ತಿರ್ಗಾಡ್ಕ ಕ್ರಿಕೆಟ್ ಮ್ಯಾಚ್ ನೋಡಕ್ಕಂತೇಳಿ ಹೋಗ್ತಾ ಇರ್ಬೇಕಾದ್ರೆ ದಿನ ಸಿಕ್ಕೋರು ನನಗೆ. ಅಂಗಡಿಗೆ ಹೋಗುತ್ತೆ, ಶುಕ್ರವಾರ ದಿನ ರಜಾ, ದಿನ ಸಿಕ್ಕೋರು ಎಲ್ಲ ಏನು ಮಾಡ್ತಿದ್ದೆ ಕೆಲಸ ಅಂತ ಕೇಳೋರು. ಸರ್ ನಾನೀಗ ಲಾರಿ ಕೆಲ್ಸಕ್ಕೆ ಹೋಗ್ತಿದ್ದೇನೆ ಅಂತ ಹೇಳಿ. ಅಲ್ಲ ಕಣ, ನಿನ್ನ ತೋಟಕ್ಕೆ ಬಂದಿರೋ ಅಂತ ಹೇಳಿದ್ರೆ ನೀನು ಲಾರಿ ಕೆಲ್ಸಕ್ಕೆ ಹೋಗ್ತಿದ್ಯಲ್ಲ, ತೋಟಕ್ಕೆ ಬಂದಿರೋ ಅಂತ. ಸರ್ ನಾನು ಮುಂದಿನ ತಿಂಗಳು ಬರ್ತೀನಿ, ಒಂದನೇ ತಾರೀಕಿಂದ ಕೆಲಸ ಮಾಡ್ತೀನಿ. ಆಯಿತು, ಒಂದನೇ ತಾರೀಕು ಬರ್ತೀಯಲ್ಲ ಸರ್? ಬರ್ತೀನಿ, ಗ್ಯಾರಂಟಿ ಬರ್ತೀನಿ ಸರ್ ಅಂತ ಹೇಳಿದೆ. ಹಂಗೆ ಒಂದು ಮೂರ್ನಾಲ್ಕು ತಿಂಗಳು ನಾನು ಅವ್ರನ್ನ ಸತಾಯಿಸ್ತಾ ಇದ್ದೆ. ಒಂದಿನ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು, ನಾನು ಕ್ರಿಕೆಟ್ ಮ್ಯಾಚ್ ನೋಡೋಕೆ ಹೋಗ್ತಿದ್ದೆ. ಇವರು ಪೋಸ್ಟ್ ಆಫೀಸಿಂದ ಪೋಸ್ಟ್ ಎಲ್ಲ ತಗೊಂಡು ಬರ್ತಾಯಿದ್ರು. ನಾನು ರಸ್ತೆಯಿಂದ ನನ್ನ ಮನೆಯಿಂದ ಒಂದು ಸ್ವಲ್ಪ ದೂರ ಒಂದು ನೂರು ಅಡಿ ಹೋಗಿದ್ದೀನಿ ಅಷ್ಟೇ. ಸಡನ್ ಬಂದು ಸ್ಕೂಟರ್ ಸಡನ್ ಬ್ರೇಕ್ ಹೊಡೆದು ನಿಲ್ಲಿಸಿದ್ರು. ನಾನು ತಿರುಗಿ ನೋಡೋತ್ತೆ, ಸರ್ ಸರ್ ಏನು ಸರ್ ಅಂತೀನಿ. ಅಲ್ಲ ಕಣ, ನೀನು ನನಗೆ ಸುಳ್ಳು ಹೇಳ್ಕೊಂಡು ಎಷ್ಟು ದಿನ ತಿರುಗುತ್ತೆ ಅಂತ ಹೇಳಿದ್ರು. ಸರ್ ಇಲ್ಲ ಸರ್, ಮುಂದಿನ ತಿಂಗಳು ನಾನು ಒಂದನೇ ತಾರೀಕು ಗ್ಯಾರಂಟಿ ಬರ್ತೀನಿ.
ನೀನು ಕೂತ್ಕೊ ಮೊದಲು ಸ್ಕೂಟ್ರ್ ಮೇಲೆ ಹತ್ತು ಅಂತ ಹೇಳಿದ್ರು. ಸ್ಕೂಟ್ರ್ ನಿಲ್ಲಿಸಿ ಸ್ಟ್ಯಾಂಡ್ ಹಾಕಿ ಹಿಡಿದು ಕೂರಿಸೇ ಬಿಟ್ರು, ಹತ್ತು ಬಾ ಅಂತ ಹೇಳ್ಕೊಂಡು ಹೋದ. ಇಲ್ಲ ಸರ್, ನಾನು ಮ್ಯಾಚ್ ನೋಡ್ಕೊಂಡು ಬರ್ತೀನಿ, ನಾನು ಅಲ್ಲಿಗೆ ಬರ್ತೀನಿ ನಡಿ ಅಂತ ಹೇಳಿದ್ರು. ಅಲ್ಲಿಗೆ ಬಂದು ಮ್ಯಾಚ್ ನೋಡ್ಕೊಂಡು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಹೋಗೋಣ ಕಣ ಬಾರ ಅಂತ ಹೇಳಿದ್ರು. ಸರಿ ಸರ್ ಓಡೋಣ ಅಂತ ಹೇಳಿದೆ. ಸರ್ ನಾವು ಒಂದನೇ ತಾರೀಕು ಬರ್ತೀನಿ ಸರ್, ನೀನು ನನಗೆ ಸುಳ್ಳು ಹೊಡ್ಕೊಂಡು ನೀನು ತಿರುಗಬೇಡ ಬಾ ಅಂತೇಳಿ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಮನೆಯದು ಬೀಗದ ಕೀನು ಕೊಟ್ಟು, ನೀನು ಒಂದನೇ ತಾರೀಕಾದ್ರೂ ಬಾ, ಎರಡನೇ ತಾರೀಕಾದ್ರೂ ಬಾ, ನೀನೀಗ ಬಂದು ಮೊದಲು ನಿನ್ಗೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡು ಬಂದು ನಿನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಬಂದು ರೂಮ್ ಕ್ಲೀನ್ ಮಾಡಿಸ್ಕೊಂಡು ಅಲ್ಲಿರು, ನಿನ್ಗೆ ಬೇಕಾದ ವಸ್ತುಗಳೆಲ್ಲ ತಗೊಂಡು ಆಯಿತು ಅಂತೇಳಿ ಹಂಗೆ ಸೇರಿಕೊಂಡಿದ್ದೆ. ಸೇರಿಕೊಂಡು ಈಗ ನಾನು ಅವ್ರ ಜೊತೆಲಿ ಇಪ್ಪತ್ತಾರು ವರ್ಷ ಕೆಲಸ ಮಾಡಿದ್ರೆ ನನಗೆ ಈಗಲೂ ಅವರ ನೆನಪುಗಳು ನನ್ನ ಮನಸ್ಸಿಂದ ಹೋಗ್ತಾ ಇಲ್ಲ. ಸರ್ ಈಗ ನಮ್ಮನ್ನೆಲ್ಲ ಆಗಲಿ ಹೋಗಿರ್ಬೋದು, ಈಗಲೂ ನನಗೆ ತೋಟಗಳಲ್ಲಿ ಹೋಗೋತ್ತಿಗೆ ಅವರು ಮಾತಾಡ್ತಿದ್ದ ಮಾತುಗಳು, ಕರೀತಿದ್ದ ಶಬ್ದಗಳು ಈಗಲೂ ನನಗೂ ಕೆಲವೊಮ್ಮೆ ಅವರೇ ಕರೆದ ಹಾಗೆ ಅನಿಸ್ತದೆ ನನ್ನ ತೋಟದಲ್ಲಿ. ಒಂದ್ಸರಿ ಅವ್ರ ಜೊತೆಲಿ ನಾನು ಶುಕ್ರವಾರ ದಿನ ಸಂತೆ ದಿನ ಅಲ್ಲಿ ಬರಯ್ಯ ಸುಮ್ಮನೆ ಇದೆಯಲ್ಲ ಬಾ ತೋಟ ಸಂತೆಗೆ ಹೋಗಿ ಬರೋಣ ಅಂತೇಳಿ ಕೂರಿಸ್ಕೊಂಡ್ರು. ಹೋಗಿ ಸಂತೆಗೆ ಹೋಗಿ ಬರ್ತಾ ಇದ್ದೀನಿ, ಅಲ್ಲಿ ರೈತ ಭವನ ಅಂತೇಳಿ ಒಂದು ಮದುವೆ ಮಂಟಪ ಉಂಟು. ಅಲ್ಲಿ ಹೋಗ್ಬೇಕಾದ್ರೆ ಎರಡು ಜನ ನಿಂತ್ಕೊಂಡಿದ್ರು. ಸರ್ ನಮಸ್ಕಾರ ಅಂತೇಳಿ ಕರೆದು ಕೈ ವಿಶ್ ಮಾಡಿದರು. ಯಾರಯ್ಯ ಇವನು ಇಷ್ಟು ಜೋರಲ್ಲಿ ನಮಸ್ಕಾರ ಹೊಡಿತಿದ್ದಾನೆ ಅಂತ ಹೇಳಿದ್ರು. ಪೇಟೆಗೆಲ್ಲ ಹೋಗಿ ಹಕ್ಕಿಗಳಿಗೆ ದ್ರಾಕ್ಷಿ ಹಣ್ಣು ಹಂಪಲು ಎಲ್ಲ ತಗೊಂಡು ಬಂದು ಪೋಸ್ಟಿಗೆಲ್ಲ ಹೋಗಿ ಬರ್ತಾ ಅದೇ ಜನ ಅಲ್ಲಿ ನಿಂತ್ಕೊಂಡು ಸರ್ ನಮಸ್ಕಾರ ಅಂತ ಹೇಳಿದ್ರು. ಅವರ ಪಕ್ಕಕ್ಕೆ ಸ್ಕೂಟರ್ ತಗೊಂಡು ಹೋಗಿ, ಏನಯ್ಯ ನಾ ಹೋಗೋತ್ತಿಗೂ ನಮಸ್ಕಾರ ಮಾಡಿದೆ, ಬರತ್ತಿಗೂ ನಮಸ್ಕಾರ ಮಾಡಿದೆ, ನಾನು ಈ ದಾರಿಯಲ್ಲಿ ತಿರ್ಗಾಡೋದು ನಿನ್ಗೇನು ಇಷ್ಟ ಇಲ್ಲ ಅಂತ ಕೇಳ್ತೀನಿ. ಯಾಕೆ ಸರ್ ಹಂಗೆ ಹೇಳ್ತೀರ? ಅಲ್ಲ ಕಣಯ್ಯ, ನೀನು ಅಲ್ಲಿ ನಿಂತ್ಕೊಂಡು ಸಾರ್ ನಮಸ್ಕಾರ ಅಂತೇಳಿ ಕೈ ಎತ್ತಿ ತೋರಿಸ್ಬಿಟ್ರೆ ನಾನು ನಿನ್ನ ಕಡೆ ನೋಡ್ಕೊಂಡು ನಮಸ್ಕಾರ ಅಂತ ಹೇಳಿದ್ರೆ ಯಾರಾದ್ರು ಬಂದು ನನ್ನನ್ನು ಗುದ್ದಿ ಸಾಯಿಸಿದ್ರು ನನ್ನ ಕತೆ ಏನಯ್ಯ ಅಂತೇಳಿ ಹಾಗೆ ಹೇಳ್ತೇವೆ. ಒಂದಿನ ಅವರು ಕರೆದು ಪೇಟೆಗೆ ಹೋಗಿ ಬಂದ್ಬಿಟ್ಟು ಕರೆದ್ರು. ಏನು ಸರ್ ಅಂತ ಹೇಳಿದೆ. ಅಲ್ಲ ಕಣಯ್ಯ, ನಿನ್ಗೊಂದು ವಿಚಾರ ಗೊತ್ತುಂಟೆ? ಏನು ಸರ್ ಗೊತ್ತಿಲ್ಲ, ಹೇಳಿ ಸರ್ ಅಂತೇಳಿ. ನನಗೆ ಈ ಪೇಟೆಗೆ ಹೋಗ್ಬಿಟ್ರೆ ಯಾರಾದ್ರು ನನ್ನ ಮುಖ ನೋಡಿ ನಗಾಡ್ಬಿಟ್ರೆ ನನಗೆ ಹೆದರಿಕೆ ಶುರುವಾಗ್ತದೆ ಕಣಯ್ಯ ಅಂತೇಳಿ. ಯಾಕೆ ಸರ್ ಅಂತ ಹೇಳಿದೆ. ನಾನು ದಿನಸಿ ಅಂಗಡಿಯಲ್ಲಿ ಒಂದು ಆರುನೂರು ಚಿಲ್ಲರೆ ರೂಪಾಯಿಗೆ ಆರುನೂರ ಮೂವತ್ತೈದು ರೂಪಾಯಿ ಕೊಡಬೇಕಾಗಿತ್ತು ಕಣೆ, ದುಡ್ಡು ತಗೊಂಡೋಗಿಲ್ಲ, ನಾಳೆ ಕೊಡ್ತೀನಿ ಅಂತೇಳಿ ದಿನಸಿ ತಗೊಬಂದೆ. ಹೌದಾ ಸರ್ ಅಂತೇಳಿ. ಮತ್ತೆ ಕೊಡಲಿಲ್ಲ ಸರ್? ಇಲ್ಲ ಕಣೆ, ನನಗೆ ಮರ್ತೋಗ್ಬಿಡ್ತು. ನಾನು ದಿನ ಅಂಗಡಿಗೆ ಹೋಗ್ತೀನಿ, ಅವ್ರು ನನ್ನ ಮುಖ ನೋಡ್ಕೊಂಡು ನಗಾಡ್ತಾರೆ ಕಣು, ನಗಾಡ್ತಾರೆ, ಒಂದು ತಿಂಗಳಿಂದ ನಗಾಡ್ತಾ ಇದ್ದಾರೆ ಕಣು ಅಂತ ಹೇಳಿದೆ. ಯಾಕೆ ಸರ್ ಅಂತ ಹೇಳಿದೆ. ಅದೇ ಮುನ್ನೂರು ಆರುನೂರ ಮೂವತ್ತೈದು ರೂಪಾಯಿ ಕೊಡಬೇಕಲ್ಲ ಅದಕ್ಕೆ ಅಂತ ಹೇಳಿದ್ರು. ಅವ್ರು ಅವ್ರ ಪಕ್ಕಕ್ಕೆ ಹೋಗಿ, ಅಲ್ಲ ರೀ ಯಾಕ್ರಿ ನೀವು ನನ್ನ ಮುಖ ನೋಡ್ಕೊಂಡು ದಿನ ನಗಾಡ್ತೀರಲ್ಲ ಅಂತ ಹೇಳಿದ್ರು. ನಾನೇ ನಿಮ್ಗೆ ಸಾಲ ಕೊಡ್ಬೇಕಂತೇಳಿ. ಸರ್ ಹೌದು ಸರ್, ಒಂದು ಆರುನೂರ ಮೂವತ್ತೈದು ರೂಪಾಯಿ ಸಾಲ ಕೊಡ್ಬೇಕು.
ಅದ್ರ ನಂತರ ಅವ್ರು ಬಂದು ಹೇಳ್ದೆ, ನಾ ಯಾರದ್ ನನ್ನ ಮುಖ ನೋಡಿದ್ರೆ ನನ್ಗೆ ಹೆದ್ರಿಕೆ ಆಗೋದು ಕಣಯ್ಯ. ಪಕ್ಕಕ್ಕೆ ಹೋಗ್ಬಿಟ್ಟು ಕೇಳ್ತಿದ್ದೆ, ಪಕ್ಕಕ್ಕೆ ಹೋಗ್ಬಿಟ್ಟು ಮೆಲ್ಲ ಕೇಳ್ತಿದ್ರಂತೆ, ನಾನೇನು ನಿಮ್ಗೆ ಸಾಲ ಕೊಡಕ್ಕುಂಟ ಸಾಲ ಕೊಡಕ್ಕುಂಟ ಅಂತ ಕೇಳ್ತಿದ್ದೆ. ಹಾಗೆ ಇರ್ಬೇಕು ಅವರು. ಮತ್ತೆ ಬೆಳಗ್ಗೆದ್ರೆ ಒಂದು ಒಂದು ಕಾಲು ಗಂಟೆ ಅಡುಗೆ ಮನೆ ಕೋಣೆಯಲ್ಲಿ ನಿಂತ್ಕೊಂಡು ಟೀ ಕುಡಿತಾ ನಿಲ್ಲೋರು, ಕಿಟಕಿ ಬಿಚ್ಚಿ ಇಟ್ಕೊಂಡು. ಅಲ್ಲಿಂದ ಬಂದು ಪೇಟೆಗೆಲ್ಲ ಹೋಗಿ ಬಂದರೆ ದ್ರಾಕ್ಷಿ ಕೊಡೋರು, ದ್ರಾಕ್ಷಿ ಕಟ್ಟು ಅಂತ ಹೇಳ್ಕೊಂಡು ಮೂರು ಕೆ ಜಿ ದ್ರಾಕ್ಷಿ ಹಕ್ಕಿಗೆ ಕಟ್ತಾ ಇದ್ದೆ ಡೈಲಿ. ವರಾಂಡದಲ್ಲಿ ಕೂತ್ಕೊಂಡಿದ್ದೆ, ಹಕ್ಕಿಗಳು ಹೋಗಿದ ತಕ್ಷಣ ಕರೆಯೋರು ನನ್ನನ್ನು. ಎಲ್ಲಿದ್ರು ಅವ್ರು ಕರೆದ ತಕ್ಷಣ ಓಡ್ ಬರ್ತಿದ್ದೆ. ಓಡ್ ಬಂತ ನೋಡ, ಇಂಥ ಕಡೆ ಹಕ್ಕಿ ಹಾರ್ತಾ ಉಂಟು, ಎಲ್ಲಿಗೆ ಹೋಗ್ತಾ ಉಂಟು ನೋಡು ಅನ್ನೋರು. ಹಕ್ಕಿಗಳ ಶಬ್ದ ಕೇಳ್ತಾ ಉಂಟು, ಅಲ್ಲಿ ಹೋಗಿ ನೋಡು, ಹಕ್ಕಿ ನೀರು ಕುಡಿತಾ ಉಂಟು, ಸ್ನಾನ ಮಾಡ್ತಾ ಉಂಟು ಅಂತೇಳಿ ನೋಡು ಅಂತೇಳಿ. ಹೌದು ಸರ್ ಅಂತ ನಾನು ಹೋಗ್ಬಿಟ್ಟು ಅಲ್ಲಿ ಅವ್ರಿಗೆ ಕೂರಕ್ಕೆ ವ್ಯವಸ್ಥೆಗಳೆಲ್ಲ ಮಾಡಿಕೊಟ್ಟು ಬರ್ತೇವೆ ಫೋಟೋಗ್ರಫಿ ತೆಗಿಲಿಕ್ಕೆ. ಒಂದಿನ ಅದೇ ಥರ ಮನೆ ಮುಂದುಗಡೆನೆ ಕಣದಲ್ಲಿ ಹಕ್ ರಾಗಿ ಹಾಕ್ಬಿಟ್ಟು ಹಕ್ಕಿಗಳಿಗೆ ಆ ರಾಗಿ ಹಾಕಿ ಅಭ್ಯಾಸ ಮಾಡಿಕೊಡ್ದೆ. ಹಕ್ಕಿ, ಇಲಿ, ಅಳಿಲು ಎಲ್ಲ ಬಂದು ತಿಂತಾ ಇರ್ತದೆ. ಒಂದಿನ ನನ್ನ ಅಕ್ಕನ ಮಗ ನನ್ನ ಹತ್ರಕ್ಕೆ ಮನೆಗೆ ಬರ್ತಾ ಇದ್ದ. ಮನೆಗೆ ಬರ್ತೀವಿ, ಇವನು ನಡ್ಕೊಂಡು ಬರ್ಬೇಕಾದ್ರೆ ಅವರು ಇಷ್ಟೇ ದೂರದಲ್ಲಿ ದಾರಿನೂ ಅವ್ರು ಕೂತಿರೋದು ದಾರಿ ಇಷ್ಟೇ ದೂರದಲ್ಲಿ. ಈ ಹಕ್ಕಿಗಳು ಹಾರೋ ಹೋಯ್ತು, ಇವರು ಫೋಟೋ ತೆಗಿಯೋಕ್ಕೆ ಕೂತಿದ್ರು. ಥೂ ನಿನ್ನ ಅಂತ ಹೇಳಿದ್ರು. ಹಿಂಗೆ ತಿರುಗಿ ನೋಡಿದ್ರು ಇವ್ರನ್ನು, ಇವ್ರಿಗೆ ಗೊತ್ತೇ ಗೊತ್ತಾಗ್ಲಿಲ್ಲ. ಗೊತ್ತ ಏನಯ್ಯ ನೀನು ಈ ಟೈಮ್ ಬಂದ್ಬಿಟ್ಟೆ, ಸರಿ ನಿನಗೆ ಗೊತ್ತಿಲ್ಲಲ್ಲ ನೀನು ಹೋಗು ಪರವಾಗಿಲ್ಲ ಅಂತೇಳಿ ಕಳಿಸಿದ್ರು. ಅದೇ ಸಿಟ್ಟಿನ ಮನ್ಸು, ಅದೇ ಎಲ್ಲರೂ ಹೇಳ್ತಿದ್ರು ಅವ್ರಿಗೆ ಸಿಟ್ಟು ಜಾಸ್ತಿ ಸಿಟ್ಟು ಜಾಸ್ತಿ ಅಂತ. ನಾನು ಕಂಡಂಗೆ ಅವ್ರಿಗೆ ಸಿಟ್ಟೇನಿರಲಿಲ್ಲ. ಅದಕ್ಕೆ ಕಾರಣಗಳು ಸುಮಾರು ಉಂಟು. ನನ್ನ ಕೈಯಿಂದ ಏನು ತಪ್ಪಾಗಿದ್ರು ಅವರು ಜೋರು ಮಾಡೋದು, ಬೈಯೋದು, ಹಾಗೆ ಹೀಗೆ ಅಂತೇಳಿ ಇದು ಮಾಡೋದು ಏನು ಮಾಡ್ತಾ ಇರಲಿಲ್ಲ. ತಿದ್ಕು ಅಂತ ಹೇಳೋರು ಅಷ್ಟೇ. ನಾ ನಿನ್ನ ಕೈಯಿಂದ ಇದು ಕೆಲಸ ಆಗಿದ್ದು ಅದು ಹೇಗಾಯ್ತು ಅಂತ ತಿದ್ಕೊ, ಮುಂದೆ ಆ ಥರ ತಪ್ಪಾಗದಂಗೆ ನೋಡ್ಕೊ ಅಂತ ಹೇಳೋರು. ಒಂದಿನ ಅವ್ರ ಸರಳತೆ ಏನಂತ ಹೇಳಿದ್ರೆ, ಅವ್ರು ಒಂದಿನ ನಾನು ಪೇಟೆಗೆ ಹೋಗ್ತಿದ್ದೆ, ಗೇಟ್ ತೆಗಿಯೋಕ್ಕೆ ಅವ್ರು ಕಾರಲ್ಲಿ ಬರ್ತಿದ್ರು. ನಾನು ಒಂದು ಸ್ವಲ್ಪ ದೂರ ಇತ್ತು ಕೆ ಗೇಟಿಗೂ ನನಗೂ, ನಾನು ಓಡೋಗಿ ಅವ್ರು ಇನ್ನು ಇಳಿಯೋದು ಬೇಡ ಅಂತ ಹೇಳಿಬಿಟ್ಟು ನಾನು ಓಡೋಗಿ ಗೇಟ್ ತೆಗೆದೆ. ಗೇಟ್ ತೆಗೆದು ರೋಡಿಗೆ ಕಾರ್ ನಿಲ್ಲಿಸಿದ್ರು. ನಿಲ್ಲಿಸ್ಬಿಟ್ಟು ಕರೆದ್ರು ನಾನು, ಬಾರ ಇಲ್ಲಿ ಅಂತೇಳಿ ಬಂದೆ. ಏನು ಸರ್ ಅಂತ ಕೇಳಿದೆ. ನೀನೇನು ಇಲ್ಲಿ ಜೀತಕ್ಕಿದ್ದೀಯ ನನ್ನ ಹತ್ರಕ್ಕೆ, ಓಡ್ ಬಂದು ಗೇಟ್ ತೆಗಿತೀಯಲ್ಲ, ನನ್ನ ಮರ್ಯಾದೆ ತೆಗಿತೀಯ ನೀನು ಹಾಂ ಅಂತೇಳಿದೆ. ಇನ್ಮೇಲೆ ನೀನು ಮುಂದಕ್ಕೆ ಯಾವತ್ತೂ ನೀನು ಓಡ್ ಬಂದು ಗೇಟ್ ತೆಗಿಬೇಡ, ನನ್ಗೆ ಗೊತ್ತುಂಟು, ನಾನು ಕೆಲಸ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ, ನೀನು ಹೋಗು ಅಂತ ಹೇಳೋರು.
ಮತ್ತೆ ವಿಚಾರಗಳು ಉಂಟು, ನನಗೆ ಈಗ ಜ್ಞಾಪಕಕ್ಕೆ ಬರ್ತಾ ಇಲ್ಲ, ನಾನು ಅಷ್ಟು ಮಾತಾಡೋಷ್ಟು ಇದರಲ್ಲಿಲ್ಲ. ಆದ್ರೂ ಒಂದಿನ ಸ್ಕೂಟ್ರ್ ಬಿಚ್ಚಿ ಹಾಕೊಂಡಿದ್ದೆ, ಅವ್ರದ್ದು ಸ್ಕೂಟ್ರ್ ಬಿಚ್ಚಿ ಹಾಕೊಂಡ್ರೆ ಕೆಲಸ ಮಾಡ್ತಿದ್ರು. ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಸೆಡ್ಡಲ್ಲಿ ಒಂದು ಒಂದು ಎರಡು ತಿಂಗಳೇ ಬಿಚ್ಚಿ ಹಾಕೊಂಡಿದ್ರು ಸ್ಕೂಟ್ರು. ಅವ್ರ ಸ್ಕೂಟ್ರು ಮತ್ತು ಇನ್ನೊಬ್ರು scooter, R R S engineer ಮಗನ ಸ್ಕೂಟ್ರು ಬಿಚ್ಚಿ ಹಾಕೊಂಡಿದ್ರು. ಅದು ಎಲ್ಲ ಬಿಚ್ಚಿ, ಎಲ್ಲ ಬಿಚ್ಚಿದ್ದೆಲ್ಲ ನಾನೇ ಎಲ್ಲ ಬಿಚ್ಚಿ ಎಲ್ಲ ತೊಳೆದು ಎಲ್ಲ ಒಟ್ಟಿಗೆ ಇಟ್ಟಿದ್ದೆ. ಆ ಹುಡುಗರು ಬಂದ್ಬಿಟ್ಟು ದಿನ ಬಂದ್ಬಿಟ್ಟು, ಶಿವಣ್ಣ ಸ್ಕೂಟ್ರು ಯಾವತ್ತು ರೆಡಿ ಮಾಡಿಕೊಡ್ತಾರಂತೆ, ಬೆಳಿಗ್ಗೆ ಸಾಯಂಕಾಲ ಬರೋದ. ಒಂದಿನ ಸಾಯಂಕಾಲ ಬಂದ್ಬಿಟ್ಟು ಇವರು ಟೀ ಕುಡಿತಾ ಕೂತಿದ್ರು. ಸರ್ ಏನಂತ ಅವ್ರದ್ದು ಅಂತೇಳಿ, ಸರ್ ಅವ್ರ ಸ್ಕೂಟ್ರ್ ಯಾವಾಗ ರಿಪೇರಿ ಮಾಡಿಕೊಡ್ತಿದ್ದಾರೆ, ಅವ್ರ ತಲೆ ಬಿಸಿ ಆಗ್ತಾ ಉಂಟಂತೆ ಸರ್, ಅದು ಯಾವುದು ನಂದು ಯಾವುದು ನಿಮ್ದು ಯಾವುದು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅವ್ರ ನಾಳೆ ಸಾಯಂಕಾಲ ಬಂದು ಸ್ಕೂಟರ್ ತಗೊಂಡೋಗಕ್ಕೆ ಹೇಳಯ್ಯ ಅಂತ ಹೇಳಿದ್ರು. ನಾಳೆ ಅವ್ರ ಸ್ಕೂಟರ್ ತಗೊಂಡೋಗಕ್ಕೆ ಹೇಳಿ ಅಂತ ಹೇಳಿದೆ. ಆಮೇಲೆ ಆವಾಗಲೇ ಬಂದುಬಿಟ್ಟು ಬಾರಯ್ಯ ಸ್ಕೂಟ್ರ್ ಫಿಟ್ ಮಾಡೋಣ ಅಂತೇಳಿ ಅವತ್ತು ರಾತ್ರಿನೂ ಹಗಲು ಎರಡು ದಿನ ಫಿಟ್ ಮಾಡಿದ್ದು. ಫಿಟ್ ಮಾಡಿ ಎಲ್ಲ ಪಾಯಿಂಟ್ ಸೆಟ್ ಎಲ್ಲ ಅಡ್ಜಸ್ಟ್ ಮಾಡಿದ್ದು, ಸ್ಟಾರ್ಟ್ ಮಾಡಿ ನಿಲ್ಲಿಸಿದ್ರು. ಅವ್ರು ಸಿಕ್ಕಿದ್ರೆ ಹೇಳ, ಅವ್ರ ಸ್ಕೂಟ್ರ್ ರೆಡಿಯಾಗಿ ಉಂಟು ತಗೊಂಡೋಗು ಅಂತ ಹೇಳಿದ್ರೆ. ಅಷ್ಟು ತನಕ ಅವ್ರಿಗೆ ಜೀವ ಪುಕ್ಕು ಪುಕ್ಕು ಅಂತ ಇತ್ತು. ನನ್ನ ಸ್ಕೂಟ್ರದ್ದು ವಸ್ತು ಅವ್ರಿಗೆ ಹೋಗ್ತದೆ, ಅವ್ರ ಸ್ಕೂಟ್ರ್ ವಸ್ತು ನನಗೆ ಬರ್ತದೆ ಅನ್ನೋದು ಅವ್ರಿಗೆ ಹೆದರಿಕೆ. ಹ್ಮ್ ಹಾಗೆ ಸುಮಾರು ಸಂಗತಿಗಳು ಉಂಟು, ಹೇಳಲಿಕ್ಕೆ ಹೋದ್ರೆ ಏನು ಮುಗಿಯೋದಿಲ್ಲ, ಒಂದಿನ ಎಲ್ಲ ಮುಗಿಯಕ ಮುಗ್ಸಕ್ಕಾಗಲ್ಲ ಅವ್ರ ವಿಚಾರಗಳು. ನಾನು ಇಷ್ಟಕ್ಕೆ ನಾನು ನನ್ನ ಮಾತುಗಳನ್ನ ನಿಲ್ಲಿಸ್ತೀನಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ರೆಡ್ಡಿ ಸರ್ ಅವ್ರಿಗೂ ನಿಮಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ತುಂಬ ಹೃದಯದ ವಂದನೆಗಳು.